ತಿಪ್ಪನ ಹಲ್ಲು. ತಿಪ್ಪಣ್ಣ ಚಿಕ್ಕವನಾಗಿದ್ದಾಗ ಬಲು ಸೋಮಾರಿಯಾಗಿದ್ದ. ಸೋಮಾರಿ ಎಂದರೆ ಮುಗ್ಲ. ಅವನು ತೀರ ಮುಗ್ಲನಾಗಿದ್ದ. ಶತಮುಗ್ಲ ಎಂದು ಅವನನ್ನು ಕರೀತಿದ್ರು. ಎಂದೋ ಒಂದಿನ ಜಳಕ ಮಾಡ್ತಿದ್ದ. ಅದು ಹಬ್ಬ ಹುಣ್ಣಿಮೆ ಬಂದಾಗ ಮಾತ್ರ. ಹಲ್ಲು ಉಜ್ಜುವುದಂತೂ ಅವನಿಗೆ ಗೊತ್ತೇ ಇರಲಿಲ್ಲ. ಹಲ್ಲುಗಳ ಒಳಗೆ ಮತ್ತು ಹೊರಗೆ ಹೊಲಸು ಮೆತ್ತಿಕೊಂಡ್ಬಿಟ್ಟಿತ್ತು. ಸಂದುಗೊಂದುಗಳಲ್ಲಿ ಕ್ರಿಮಿಗಳು ಹುಟ್ಟಿಕೊಂಡಿದ್ವು. ಹಲ್ಲು ಬೇನೆ ತಾಳದೆ ಕೆಲವು ಹಲ್ಲುಗಳನ್ನು ಕಿತ್ತಿಸಿಕೊಂಡನು. ಹುಳ ಹತ್ತಿದ ಹಲ್ಲುಗಳು ಕೆಲವು ದಿನಗಳಾದ ಮೇಲೆ ತಾವೇ ಉದುರಿ ಹೋದವು. ತಿಪ್ಪನ ಬಾಯಿ ಈಗ ಬಗಡು ಬಾಯಿ ಆಯಿತು. 30ರ ಹರೆಯದಲ್ಲಿ ಮುಪ್ಪಾನು ಮುದುಕನಂತೆ ಕಾಣತೊಡಗಿದನು. ಹಲ್ಲಿಲ್ಲದ ಕಾರಣ ಊಟ ರುಚಿಸುತ್ತಿರಲಿಲ್ಲ. ಅನ್ನ ನುರಿಸದ್ರಿಂದ ಪಚನವಾಗದೆ ಹೊಟ್ಟೆ ನೋವು ಬರತೊಡಗಿತು. ನೋವು ತಾಳದೆ ಒದ್ದಾಡತೊಡಗಿದನು. ಇದನ್ನು ನೋಡಿ ಅವನ ಹೆಂಡತಿಗೂ ಬೇಸರವಾಯಿತು. ಆಳು ಬಾವಿಯಂತಹ ಬಚ್ಚಬಾಯಿ, ಒಳ ಸೇರಿದ ಗಲ್ಲದಿಂದ ಅವನ ಮುಖ ಕಳೆಗೆಟ್ಟಿತ್ತು. ನೋಡಲು ಅಸಹ್ಯವಾಯಿತು. ಅವನನ್ನು ಕಂಡ ಓರ್ಗೆಯವರು ತುಂಟ ಮಕ್ಕಳು, ಬಚ್ಚ ಬಾಯಿ ತಿಪ್ಪಣ್ಣ ನುಚ್ಚಿನ ಉಂಡಿ ನುಂಗಣ್ಣ, ಬಗಡು ಬಾಯಿ ತಿಪ್ಪಣ್ಣ ರಾಗಿ ಮುದ್ದೆ ನುಂಗಣ್ಣ ಎಂದು ಗೇಲಿ ಮಾಡ್ತಿದ್ರು. ತಿಪ್ಪನಿಗೆ ಅವರ ಕಾಟ ತಾಳದಾಯಿತು. ಹೆಂಡತಿಯು ಹೊಸ ಹಲ್ಲ ಹಾಕಿಸಿಕೊಳ್ಳಲು ಸಲಹೆ ಮಾಡಿದಳು. ಅದು ತಿಪ್ಪನಿಗೂ ಸರಿ ಅನಿಸ್ತು. ಪಟ್ಟಣದ ಹಾದಿ ಹಿಡಿದನು. ಅಲ್ಲಿನ ಆಸ್ಪತ್ರೆಯಲ್ಲಿ ಡಾಕ್ಟರರು ತಿಪ್ಪನ ಬಾಯಲ್ಲಿ ಲಕಲಕ ಹೊಳೆಯುವ ಹಲ್ಲಿನ ಸಟ್ಟುಗಳನ್ನು ಕೂಡಿಸಿದರು. ಅವು ತಿಪ್ಪನಿಗೆ ಒಪ್ಪುತ್ತಿದ್ದುವು. ಬಾಯಿಯಲ್ಲಿ ಹಲ್ಲಿನ ಸಟ್ಟು ಹಾಕಿಕೊಳ್ಳುವುದು, ಹೊರಗೆ ತೆಗೆಯುವುದು ರೂಢಿ ಮಾಡಿಸಿದ್ದು. ಹಲ್ಲುಗಳನ್ನು ತಪ್ಪದೆ ತೊಳೆಯುವುದು, ಜತನವಾಗಿ ಇರಿಸುವುದು ಎಲ್ಲ ಹೇಳಿಕೊಟ್ರು. ಮಲಗುವಾಗ ಹಲ್ಲುಗಳನ್ನು ಹೊರಗೆ ತೆಗೆದು ಇರಿಸಬೇಕೆಂದು ಎಚ್ಚರಿಕೆ ಕಳಿಸಿಕೊಟ್ರು. ತಿಪ್ಪಣ್ಣ ಮನೆಗೆ ಬಂದು ಕನ್ನಡಿಯಲ್ಲಿ ಮುಖವನ್ನು ನೋಡ್ಕೊಂಡ. ಅಂದವಾದ ಹಲ್ಲು, ಉಬ್ಬಿದ ಗಲ್ಲ ನೋಡಿ ಅವನಿಗೆ ಬಹಳ ಖುಷಿ ಆಯಿತು. ಈಗ ಹೊಸ ಹುರುಪಿನಿಂದ ಊರೊಳಗೆ ಹೊರಟರು.
ಹಿಂದೆ ಅಣಕವಾಡಿದವರ ಮುಂದೆ ನಿಂತು ಕಿಸಿಕಿಸಿ ಹಲ್ಲು ತೆರೆದ. ಸಂದಿಗೊಂದಿ ತಿರುಗಾಡಿ ಒಬ್ಬರು ಉಳಿಯದಂತೆ ಎಲ್ಲರಿಗೂ ಹೊಸ ಹಲ್ಲು ತೋರಿಸತೊಡಗಿದ. ಸಂಜೆಯವರೆಗೂ ತಿರುಗಾಡಿ ಊರು ಸುತ್ತಿ ಹಾಕಿ ಬಂದ. ಈಗ ತಿಪ್ಪನ ಅಂದವಾದ ಮುಖ ಕಂಡು ಹೆಂಡತಿಗೂ ಖುಷಿ ಆಯಿತು. ಅವಳು ಅವನ ಬೆಳ್ಳನೆಯ ಹಲ್ಲುಗಳನ್ನು ಕಂಡು ಹಿರಿಹಿರಿ ಹಿಗ್ಗಿದಳು. ಬಿಸಿ ಬಿಸಿ ಪಾಯಸ ಮಾಡಿ ಪ್ರೀತಿಯಿಂದ ಗಂಡನಿಗೆ ಉಣಬಡಿಸಿದಳು. ತಿಪ್ಪಣ್ಣ ಸಂಜೆಯವರೆಗೂ ಊರಲ್ಲಿ ತಿರುಗಾಡಿ ಸುಸ್ತಾಗಿಬಿಟ್ಟಿದ್ದ. ಮೆತ್ತನೆಯ ಹಾಸಿಗೆಯಲ್ಲಿ ಮಗ್ಗುಲು ಹಚ್ಚುತ್ತಲೇ ಅವನಿಗೆ ಗಾಢವಾದ ನಿದ್ದೆ ಬಂದೇ ಬಿಡ್ತು. ಹಲ್ಲಿನ ಸಟ್ಟು ಹೊರಗೆ ತೆಗೆಯದೆ ಆ ಮಲಗಿದ. ತೆರೆದ ಬಾಯಿ ತೆರೆದಂತೆ ಇತ್ತು. ಗೊರಕೆ ಹೊಡೆಯತೊಡಗಿದ. ಅವನ ಗೊರಕೆ ಮನೆಯ ಮೂಲೆಯಲ್ಲಿದ್ದ ಇಲಿಗಳಿಗೂ ಕೇಳಿಸ್ತು. ಇಲಿಗಳು ಗೊರಕೆಯ ಸದ್ದಿನ ಮೋಡಿಗೆ ಮಳ ಬಿಟ್ಟಿತು. ಆ ಗೊರಕೆಯ ಜಾಡು ಹಿಡಿದು ಇಲಿಗಳ ದಂಡು ಓಡೋಡಿ ಬಂದವು. ತಿಪ್ಪಣ್ಣನ ಹಾಸಿಗೆಯ ಮೇಲೆ ಹರಿದಾಡತೊಡಗಿದವು. ಅವನ ಮೈ ಮೇಲೆಯೂ ಏರಿದವು. ಆಗ ಅವುಗಳ ಮೂಗಿಗೆ ಹೊಸ ಹಲ್ಲಿನ ವಾಸನೆ ಬಡಿಯಿತು. ತಡ ಮಾಡದೆ ನಾಲ್ಕಾರು ಇಲಿಗಳು ಅವನ ಮೈ ಮೇಲೆ ತುಮಕಿದವು. ನಿದ್ದೆ ಬಡಕ ತಿಪ್ಪಣ್ಣನಿಗೆ ಇದು ಯಾವುದರ ಪರಿವೇ ಇರಲಿಲ್ಲ. ಇಲಿಗಳು ಯಾವ ಭಯವಿಲ್ಲದೆ ಅವನ ಬಾಯಿಯೊಳಗೆ ಹಲ್ಲಿನ ಸಟ್ಟುಗಳನ್ನು ಹೊರಗೆ ಎಳೆದೇ ಬಿಟ್ಟವು. ಕ್ಷಣಾರ್ಧದಲ್ಲಿ ಒತ್ತೊಯ್ದು ಬಿಟ್ಟವು. ಹಲ್ಲಿನ ಸಟ್ಟುಗಳನ್ನು ತೆಗೆದುಬಿಟ್ಟವು. ಮಲಗಿದ್ದ ತಿಪ್ಪಣ್ಣನಿಗೆ ಮೂಗಿನ ಸೊಳ್ಳೆಯಲ್ಲಿ ಏನೋ ಗುಳುಗುಳು ಮಾಡಿದಂತಾಯ್ತು. ಮುಖದ ಮೇಲೆ ಏನೋ ಹರಿದಾಡದಂತಾಗಿ ಎದ್ದು ಕುಳಿತನು. ಗಂಟಲು ಕೆರೆದಂತಾಗಿ ಕ್ಯಾಕರಿಸಿ ಹೊರಗೆ ಹೋಗಿ ಉಗುಳಿ ಬಂದನು. ಆಗ ಅವನ ಬಾಯಲ್ಲಿ ಹಲ್ಲುಗಳೆಲ್ಲೆಂದು ಗೊತ್ತಾಯ್ತು. ಗಾಬರಿಯಾಗಿ ಹೆಂಡತಿಯನ್ನು ಎಬ್ಬಿಸಿದನು. ಇದ್ದಕ್ಕಿದ್ದಾಗೆ ಹಲ್ಲುಗಳು ಮಾಯವಾದ ವಿಷಯ ತಿಳಿದು ಹೆಂಡತಿಗೆ ಗಾಬರಿಯಾದಳು. ಕ್ಯಾಕರಿಸಿ ಜೋರಾಗಿ ಉಗುಳಿದಾಗ ಸಿಡಿದು ಬಿದ್ದಿರ್ಬೇಕೆಂದು ಹೊರಗೋಗಿ ಹುಡುಕ್ತಿದ್ದನು. ಸಂದಿಗೊಂದು ತಿರುಗಿ ನೋಡಿದನು. ಎಲ್ಲಿಯೂ ಹಲ್ಲುಗಳು ಕಾಣಿಸಲಿಲ್ಲ. ಹೊರಗೆ ಎಲ್ಲಿಯೂ ಇಲ್ಲವೆಂದ ಮೇಲೆ ನಿದ್ದೆಯ ಮಬ್ಬಿನಲ್ಲಿ ತಿಪ್ಪಣ್ಣನೇ ಹಲ್ಲುಗಳನ್ನು ನುಂಗಿರ್ಬೇಕೆಂದು ಹೆಂಡತಿಗೆ ಸಂಶಯ ಬಂದಿತ್ತು. ತಿಪ್ಪಣ್ಣನಿಗೂ ಹಾಗೆ ಅನ್ನಿಸ್ತು. ಹೌಹಾರಿದನು. ಹಲ್ಲುಗಳು ಹೊಟ್ಟೆಯಲ್ಲಿ ಸಿಕ್ಕಿಕೊಂಡ್ರೆ ನನ್ನ ಗತಿ ಏನು ಎಂದು ಪೇಚಾಡತೊಡಗಿದನು. ಹೆಂಡತಿಯು ಭಯಭೀತಳಾಗಿ ಡಾಕ್ಟರ್ನಲ್ಲಿ ಹೋಗಲು ಹೇಳಿದಳು. ತಿಪ್ಪಣ್ಣನು ನಿಂತ ಕಾಲ ಮೇಲೆ ಕತ್ತಲಲ್ಲಿ ಹೊರಟು ನಿಂತ. ಬೆಳಗಾದ್ರೆ ನೋಡಿದ ಜನ ಗೇಲಿ ಮಾಡುವರೆಂದು ಬೆಳಕು ಹರಿಯುವ ಮೊದಲೇ ಬೊಚ್ಚು ಬಾಯಿ ಮಾಡಿಕೊಂಡು ದವಾಖಾನೆ ಕಡೆ ದಾರಿ ಹಿಡಿದ.
ನಿಮ್ಮ ವಾಚನ ಶೈಲಿ ನಮಗೆ ಕಲ್ಪನೆ ಮಾಡ್ಕೊಳ್ಳೋಕೆ ತುಂಬಾ ಅನುಕೂಲ ಆಯ್ತು. ತುಂಬಾ ನಗು ಬರ್ತಾಯಿತ್ತು, ನಮಗೆ ಕಲ್ಪನೆ ಬರ್ತಿತ್ತಲ್ಲ ಹಾಗೆ.
ನಾನು ಅನ್ಕೊಂಡೆ ಅದು ನೀವು ಓದುವಾಗ ದವಾಖಾನೆಗೆ ಹೋದರು ಅಂತ ಇತ್ತಲ್ಲ, ಅಲ್ಲಿ ಮುಂದಕ್ಕೆ ಇನ್ನೂ ಸ್ಟೋರಿ ಇದೆಯೇನೋ ಅಂತ ಅನ್ಕೊಂಡಿದ್ದೆ. ಒಂದು ಕನ್ಕ್ಲೂಷನ್ ಸಿಗ್ಬಹುದೇನೋ
ನಾವು ಹಾಗೆ
ಇಲ್ಲ, ಹೌದು,
ಅದಕ್ಕೆ ಅಂತ. ಲಾಸ್ಟ್ ಅಲ್ಲಿ ಇಲ್ಲಿ ತಗೊಂಡೋಗಿದ್ರೆ ಗೊತ್ತಾಗ್ಬೋದು, ಅದು ಮುಂದೆ ಒಂದು ಕನ್ಕ್ಲೂಷನ್ ಗೊತ್ತಾ ಅಂತ ಅನ್ಕೊಂಡಿದ್ದೆ. ನೀವು ಅಲ್ಲಿಗೆ ನಿಲ್ಸಿದ್ರಲ್ಲ, ಅದು ಮುಂದೆ ನಮಗ್ ಬಿಟ್ಟಿದ್ದು ಅಂತ ಹೇಳ್ತು.
ಗೆಸ್ಸಿಂಗ್ ಶುರು ಆಗೋಕ್ ಶುರು ಆಯ್ತು. ಹೊಟ್ಟೆ ಹಲ್ಲೊಳಗಡೆ ಇದೆ ಅಂತ ಅಂದ್ಬಿಟ್ಟು ಡಾಕ್ಟರ್ ಬೇರೆ ಏನಾದ್ರು ಹೇಳಿ ಆಪರೇಷನ್ ಏನಾದ್ರು ಮಾಡಿ ಹಾಸ್ಯ ಪ್ರಸಂಗ ಆಗ್ಬೋದಾ ಅಂತ ಹೇಳಿ.
ಅದು
ಖಂಡಿತ.
ಮುಂದುವರೆದ ಭಾಗ ಅಂತ ಹೇಳ್ತು.
ಹೌದು ಹೌದು.
ತುಂಬಾ ತಮಾಷೆ ತಗೋತಾರೆ ಮಕ್ಳಿಗೆ ಹೇಳ್ತಾ ಇದ್ರೆ, ಮುಂದೆ ಏನಾಯ್ತು ಏನಾಯ್ತು ಅಂತ ಕೇಳ್ತಾ. ಅಷ್ಟಕ್ಕೆ ಇವಾಗ ನೀವ್ ಹೇಳಿದ್ರಲ್ಲ ಆ ತರ ನಮ್ಗೆ ಅನ್ನಿಸ್ತಲ್ಲ ಮುಂದೆ ಹೇಳ್ತಾರೇನೋ ಹೇಳ್ತಾರೇನೋ ಅಂತ.
ಏನಾಯ್ತು?
ಆ ತರ ಅವ್ರಿಗೆ ನಿಲ್ಸಿದ್ರೆ ಮುಂದೆ ಏನಾಯ್ತು ಅಂತ ಅವ್ರಿಗೆ ಕ್ಯೂರಿಯಾಸಿಟಿ ಬಂದು ಅವರೇ ಏನೇನೋ ಕಲ್ಪನೆ ಕಟ್ಕೊಳಕ್ ಶುರು ಮಾಡ್ತಾರೆ.
ಹ್ಮ್
ಮತ್ತೆ ನೀವು ವರ್ಕ್ ಅವರ್ಸ್ ಸ್ಟೈಲ್ ನಾವು ಮಕ್ಕಳಿಗೆ ಹೇಳ್ಬೇಕಾದ್ರೆ ನಾವು ಅದೇ ತರ ಆಕ್ಷನ್ ಮಾಡಿ ಆಕ್ಷನ್ ಅಲ್ಲಿ ಹೇಳ್ಕೊಟ್ರೆ ಮಕ್ಕಳು ಇನ್ನೂ ತುಂಬಾ ಕ್ಯೂರಿಯಾಸಿಟಿಯಿಂದ ಕಲಿತಾರೆ, ಕೇಳಿಸ್ಕೊತಾರೆ.
ಹ್ಮ್
ಜಾಸ್ತಿ ಆಗ್ತಿತ್ತು. ನಿಮ್ಮ ಸ್ವರಭಾರ ಏನಿದೆ ಅಲ್ವಾ, ಅದು ಅಲ್ಲಿ ಬರ್ತಕ್ಕಂಥ ಕೆಲವೊಂದು ಸಂದರ್ಭಗಳಿಗೆ ತಕ್ಕನಾಗಿ ಇತ್ತು.
ಹ್ಮ್
ಈ ರೀತಿ ಮಕ್ಕಳಿಗೆ ಕಥೆ ಹೇಳಿದ್ರೆ ಅವರೇ ಅಂದ್ರೆ ಅವ್ರ ಮೈಂಡ್ ಸೆಟ್ ಬೇರೆ ಕಡೆ ಎಲ್ಲೆಲ್ಲೋ ಇದ್ರು ಕೂಡ ಅವ್ರು ನಮ್ಮ ಹತ್ರನೇ ಬರ್ತಾರೆ.
ಸೆಳೀಬೋದು.
ಸರ್, ನೀವು ಕಥೆ ವಾಚನ ಮಾಡ್ಬೇಕಾದ್ರೆ ನೀವು ಹೇಳಿದ್ದು ನಂಗೆ ತುಂಬಾ ಇಷ್ಟ ಆಯ್ತು ಸರ್.
ಹ್ಮ್
ಒಳ್ಳೆ ಅರ್ಥಪೂರ್ಣವಾಗಿ ಚೆನ್ನಾಗಿತ್ತು.
ಇನ್ನೊಂದು, ಇದು ಅರ್ಧಕ್ಕೆ ನಿಂತಿರೋದ್ರಿಂದ ಅವರ ಕಲ್ಪನಾ ಶಕ್ತಿ ಹೇಗ್ ಬೆಳೆಯಕ್ ಹೋಗುತ್ತೆ, ಮತ್ತೆ ಅವರೇ ಏನಾದ್ರೂ ಊಹಿಸ್ಕೊಂಡು ಊಹಿಸ್ಕೊಂಡು ಬರೀಬಹುದು ಕತೆನ, ಇಲ್ಲ ಊಹಿಸಿ ಹೇಳ್ಬಹುದು.
ಹೌದು. ಹ್ಮ್
ಸ್ವಲ್ಪ ಸಾಹಿತ್ಯಿಕವಾಗಿ ಹಾಗೆ ಮಕ್ಳು ಡೆವಲಪ್ ಆಗ್ಬೋದು.
ಹೌದು.
ಅಂದ್ರೆ ಕೆಲವ್ರದ್ದು ಒಬ್ಬೊಬ್ರದ್ದು ಒಂದೊಂದು ದೃಷ್ಟಿಕೋನ ಬೇರೆ ಬೇರೆ ಇರುತ್ತೆ ಸರ್. ಕೆಲವರು ಇಲ್ಲ ಡಾಕ್ಟರ್ ಹತ್ರ ಹೋಗ್ತಾನೆ, ಆಮೇಲೆ ಈಗಿನ ಮಕ್ಳಾಗಿರೋದ್ರಿಂದ ಏನೋ ಸ್ಕ್ಯಾನ್ ಮಾಡಿಸ್ತಾರೆ, ಆಮೇಲೆ ಹೊಟ್ಟೆ ಇಲ್ಲ ಅಂತ ಗೊತ್ತಾಗುತ್ತೆ, ಆಗಿಂದೇನೋ ಒಂದು ಕತೆ ಹೋಗುತ್ತೆ.
ಹ್ಮ್ ಹೌದು.
ಅದು ಏನಂದ್ರೆ ನಾನು ಓದ್ತೀನಿ, ಓದದೇ ಇರೋರು ಕೂಡ ನಾನು ಓದ್ತೀನಿ ಮುಂದೆ ಇದ್ರೆ ಅನ್ನೋ ಒಂದು ಮನೋಭಾವ ಹೆಚ್ಚಾಗ್ಬೋದು.
ಹಾ.
ಮತ್ತೆ ಆಲಿಸೋಕೆ ಜಾಸ್ತಿ ಆಗ್ತಾ ಹೋಗುತ್ತೆ, ಲಿಸನಿಂಗ್ ಸ್ಕಿಲ್ ಮಕ್ಳಿಗೆ
ಹ್ಮ್ ಹ್ಮ್ ಆಲಿಸೋದು.
ವಾಚನ ಶೈಲಿನೂ ಗಮನಿಸ್ತಾರೆ,
ಬೆಳೀತಾ ಹೋಗುತ್ತೆ.
ಹ್ಮ್
ಅವರು ಸಹ ಅದೇ ರೀತಿ ಅನುಕರಣೆ ಮಾಡೋದಕ್ಕೂ ಪ್ರಯತ್ನ ಪಡ್ತಾರೆ.
ಹ್ಮ್.